ಒಂದ್ಸರಿ ಕಸ ಹೊಡಿತಾರೆ, ಪೇಪರ್ ಹಾಕ್ತಾರೆ. ಅದ ನೀವು ದೂರಿಂದ ಬನ್ನಿ, ಒಂದು ದೂರ ಕೊಡಪ್ಪ ಅಂದ. ನೀವು ದೂರಿಂದ ಬಂದೀವಿ, ಹತ್ರದಿಂದ ಬಂದೀವಿ ಅನ್ಬೇಡಿ. ನಮ್ಮ ಹತ್ರ ನಮ್ಮ ದೇವಸ್ಥಾನದಲ್ಲಿ ಜಾತಿ ಗೀತಿ ಏನಿಲ್ಲ, ಅರ್ಥಾಗ್ತದ? ನನ್ನಲ್ಲಿ ಎಲ್ಲ ಜಾತಿ, ನಾನು ಗೌಡ್ರು ಹಂಗೋದೆ, ನಾನು ಗೌಡ್ರದ್ದೆಲ್ಲ ಹೇಳ್ಕೊಂಬಾರ್ದು. ಜಾತಿ ಯಾವನು ಸರ್ವಲ್ಲ, ರಕ್ತ ಯಾವ್ದು ಕೇಳಲ್ಲ, ಅಕ್ಕಿ ಯಾವ್ದು ಕೇಳಲ್ಲ, ಬಸ್ ಯಾವ್ದು ಕೇಳಲ್ಲ, ಸಾಯ್ಬೇಕಾದ್ರೆ ಮಣ್ಣು ಯಾವ್ದು ಕೇಳಲ್ಲ, ಎಲ್ಲ ಒಟ್ಟಿಗೆ ಸಾಯೋದು. ಎಂತ ಮೆರ್ದನ್ನುವೆ, ಯಾವ ಒಡವೆ ಹಾಕೊಂಡನ್ನುವೆ, ಆರಡಿ ಮೂರಡಿ ಗುಂಡಿಗೆ ಉಣ್ಣೋದು. ಅರ್ಧ ಹೇಳ್ತಾ ನಾನು ಅವಾಗೆ ಎಲ್ಲ ಹೋಗಿ ನಾವು ಸ್ವಾಮಿಯರು ಅನ್ನೋದು, ನಾವು ಕೋಡ್ ಬಂದವೆ ಅನ್ನೋದು, ನಾವು ದೊಡ್ಡವರು ಅನ್ನೋದು ಎಲ್ಲ ತಪ್ಪು, ಎಲ್ಲ ಸುಳ್ಳು ಅಲ್ವಾ? ನಾನು ಒಂದ್ಸರಿ ಹೇಳಿದೆ ನಿಮಗೆ, ಪದೇ ಪದೇ ಲೈವಲ್ಲಿ ಹಾಕೋದು ಬೇಡ ಅಂತ. ದಾವಣಗೆರೆ ಹೋಗಿದ್ದೆ ಒಂದ್ಸರಿ, ದಾವಣಗೆರೆ ಕಡೆಗೆ ಒಂದ್ಸರಿ ಹಿಂಗೆ ಹೋಗಿದ್ದೆ, ಅಲ್ಲಿ ಪಕ್ಕದಲ್ಲಿ ಭಕ್ತ ಕಾರಣ ಎಲ್ಲಾರ ಬಂದು ಸ್ವಾಮಿಯರು ಗುರುಗಳನ್ನೇ ಮುಟ್ಟಂಗಿಲ್ಲ. ಕಾಯಿಲೆ ಬರಂಗಿದ್ರೆ ನೀವು ಕೊಡೋ ದುಡ್ಡಾಗೆ ಬರುತ್ತೆ ಅಲ್ವಾ? ನೀವು ಬಂದ್ರೆ ಹೋಗುತ್ತೆ, ಮನೆ ಬಾಗಿಲು ಹುಡ್ಕೊಂಡ್ ಬರುತ್ತೆ. ಕೊರೋನಾ 40 ಹಾಕಿದ್ದು ಈ ಗುಡ್ಲಲ್ಲಿ ಯಾವ ಕಾಯಿಲೆ ಬಂದು ನೀವು ಸುಮ್ಮನೆ ತಲೆಗೆ ಹಾಕ್ಯಬಾರ್ದು. ಕಾಯಿಲೆ ಇದೆ ಕಾಯಿಲೆ ಇದೆ, ತಲೆ ಕಾಯಿಲೆ ಬಂದ್ಬಿಡುತ್ತೆ. ತಲೆನ ಕಾಯಿಲೆ ತೆಗೀರಿ, ಸಾವು ಬಂದ್ರೆ ಯಾರು ತಪ್ಪಕ್ಕಾಗಲ್ಲ. ನನ್ನ ಪ್ರಕಾರ ಭೂಮಿ ಮೇಲೆ ಯಾರು ಗುರುಗಳು ಸ್ವಾಮಿಯರು ಅವೆಲ್ಲ ಸುಳ್ಳು ಕೊಡು, ಅದೇ ಶಾಶ್ವತ. ನಾವೆಲ್ಲ.